ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಈ ದಿನ ಗರುಡ ಪುರಾಣದ ಅಧ್ಯಾಯ 53ರಲ್ಲಿ ಔರ್ಧ್ವದೇಹಿಕ ಕರ್ಮದಲ್ಲಿ ಉದಕುಂಭನ ದಾನದ ಮಹಿಮೆ ಇದರ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಗರುಡ ಹಾಗೂ ಕೃಷ್ಣನ ಮಧ್ಯೆ ಸಂವಾದ. ಗರುಡನ ಪ್ರಶ್ನೆ ಹೀಗಿದೆ: ಯಾವ ಪ್ರಕಾರದಿಂದ ಜಲಕುಂಭದ ದಾನ ಮಾಡಬೇಕು? ಈ ಕಾರ್ಯವನ್ನು ಯಾವ ವಿಧಾನದಿಂದ ಮಾಡಬೇಕು? ಇದರ ಲಕ್ಷಣಗಳೇನು? ಇದರ ಪೂರ್ತಿ ಹೇಗಾಗುತ್ತದೆ? ಇದನ್ನು ಯಾರು ಕೊಡಬೇಕು? ಪ್ರೇತರಿಗೆ ಸಂತುಷ್ಟಿಯನ್ನು ಪ್ರದಾನಿಸಲು ಸಮರ್ಥವಾದ ಈ ಕುಂಭಗಳ ದಾನಕ್ಕೆ ಸೂಕ್ತವಾದ ಕಾಲ ಯಾವುದು? ಇದೆಲ್ಲದರ ವರ್ಣನೆ ಮಾಡುವ ಕೃಪೆ ಮಾಡು ಎಂದು ಕೃಷ್ಣನಲ್ಲಿ ಗರುಡನ ಪ್ರಾರ್ಥನೆ. ಆಗ ಕೃಷ್ಣನ ಉತ್ತರ ಹೀಗೆ: ಜಲಭರಿತ ಕುಂಭದಾನದ ವಿಷಯದಲ್ಲಿ ಪುನಃ ನಾನು ನಿನಗೆ ಸೂಕ್ತ ರೀತಿಯಿಂದ ಹೇಳುತ್ತೇನೆ, ಕೇಳು ಎಂದು ಕೃಷ್ಣ ಹೇಳುತ್ತಾ ಮುಂದುವರಿಸುತ್ತಾರೆ. ಅನ್ನ ಜಲಭರಿತ ಕುಂಭಗಳ ದಾನವನ್ನು ಪ್ರೇತನ ಉದ್ದೇಶದಿಂದ ಮಾಡಬೇಕು. ಈ ದಾನ ವಿಶೇಷವಾಗಿ ಪ್ರೇತಕ್ಕಾಗಿ ಮುಕ್ತಿದಾಯಕವಾಗಿದೆ. 12ನೇ ದಿನ, 6ನೇ ತಿಂಗಳು, ತ್ರಿಪಕ್ಷ ಹಾಗೂ ವಾರ್ಷಿಕ ಶ್ರಾದ್ದದ ದಿನ ವಿಶೇಷವಾಗಿ ಜೀವಿಗೆ ಯಮ ಮಾರ್ಗದಲ್ಲಿ ಸುಖ ಪ್ರದಾನಿಸಲು ಉದಕುಂಭದಾನ ಕೊಡಬೇಕು. ಗೋಮಯದಿಂದ ಸೂಕ್ತವಾಗಿ ಸಾರಿಸಿ ಸ್ವಚ್ಛಗೊಳಿಸಿದ ಭೂಮಿಯ ಮೇಲೆ ಪ್ರತಿನಿತ್ಯ ತಿಲಹ ಅಥವಾ ಪಕ್ವಾನ್ನದಿಂದ ಯುಕ್ತ ಜಲಭರಿತ ಕುಂಭದ ದಾನ ಮಾಡಬೇಕು. ಅದೇ ಸ್ಥಾನದಲ್ಲಿ ಪ್ರೇತನ ನಿಮಿತ್ತ ಅವನು ಯಮನ ದೂತರೊಡನೆ ಪ್ರಸನ್ನತೆಯಿಂದ ಹೋಗಲು ಆ ಪಾತ್ರೆಯ ದಾನ ಕೊಡಬೇಕು. ಪ್ರೇತನ ದ್ವಾದಶಾಹ ಸಂಸ್ಕಾರದ ಸಂದರ್ಭದಲ್ಲಿ ಜಲಪೂರಿತ ಕುಂಭಗಳ ದಾನಕ್ಕೆ ವಿಶೇಷ ಮಹತ್ವವಿದೆ. ಯಜಮಾನನು ಆ ದಿನದಂದು 12 ಜಲಭರಿತ ಕುಂಭಗಳ ಸಂಕಲ್ಪ ಮಾಡಿ ದಾನ ಕೊಡಬೇಕು. ಅದೇ ದಿನದಂದು ಅವನು ಪಕ್ವಾನ್ನ ಹಾಗೂ ಫಲಗಳಿಂದ ತುಂಬಿದ ಒಂದು ವರ್ಧನೆ ಅಂದರೆ ವಿಶೇಷ ಪ್ರಕಾರದ ಜಲಪಾತ್ರೆಯನ್ನು ವಿಷ್ಣುವಿಗಾಗಿ ಸಂಕಲ್ಪ ಮಾಡಿ ಸುಯೋಗ್ಯ ಸಚ್ಚಾರಿತ್ರ್ಯಯುಕ್ತ ಬ್ರಾಹ್ಮಣನಿಗೆ ಪ್ರದಾನಿಸಬೇಕು. ತದನಂತರ ಅವನು ಒಂದು ವರ್ಧಿನಿ ಪಕ್ವಾನ್ನ ಹಾಗೂ ಫಲವನ್ನು ಧರ್ಮರಾಜನಿಗೆ ಸಮರ್ಪಿಸಬೇಕು. ಅದರಿಂದ ಸಂತುಷ್ಟನಾದ ಧರ್ಮರಾಜನು ಆ ಪ್ರೇತನಿಗೆ ಮೋಕ್ಷ ಪ್ರದಾನಿಸುತ್ತಾನೆ. ಅದೇ ಸಮಯ ಒಂದು ವರ್ಧಿನಿಯನ್ನು ಚಿತ್ರಗುಪ್ತನಿಗಾಗಿ ದಾನದಲ್ಲಿ ಪ್ರದಾನಿಸಬೇಕು. ಅದರ ಪುಣ್ಯದಿಂದ ಪ್ರೇತನು ಅಲ್ಲಿಗೆ ತಲುಪಿ ಸುಖಿಯಾಗಿರುತ್ತಾನೆ. ತನ್ನ ಮೃತ ತಂದೆಯ ಕಲ್ಯಾಣಕ್ಕಾಗಿ ಉದ್ದು ಹಾಗೂ ಜಲಭರಿತ 16 ಘಟಗಳ ದಾನ ಮಾಡಬೇಕು. ಅದರ ವಿಧಾನ ಹೀಗಿದೆ. ಉತ್ಕ್ರಾಂತಿ ಶ್ರಾದ್ದದಿಂದ ಹಿಡಿದು ಷೋಡಶ ಶ್ರಾದ್ದದವರೆಗೆ 16 ಜನ ಬ್ರಾಹ್ಮಣರಿಗೆ ಒಂದೊಂದು ಘಟ ದಾನದಲ್ಲಿ ಕೊಡಬೇಕು. ಏಕಾದಶಾಹದಿಂದ ಹಿಡಿದು ವರ್ಷ ಪರ್ಯಂತ ಪ್ರತಿದಿನ ನಿಯಮದಿಂದ ಪಕ್ವಾನ್ನ ಹಾಗೂ ಜಲಭರಿತ ಒಂದು ಘಟದ ದಾನ ದೇಯವಾಗಿದೆ. ಜಲಭರಿತ ಪಾತ್ರೆ ಹಾಗೂ ಪಕ್ವಾನ್ನಯುಕ್ತ ದೊಡ್ಡ ಘಟದ ದಾನ ನಿತ್ಯ ಕೊಡುವುದು ಸೂಕ್ತವಾಗಿ ಇದೆ. ಆದರೆ ಅಲ್ಲಿಯೇ ಒಂದು ಕಲಶದ ಮೇಲೆ, ಒಂದು ವರ್ಧಿನಿಯ ಮೇಲೆ ಬಿದಿರಿನಿಂದ ನಿರ್ಮಿತ ಪಾತ್ರೆಯಲ್ಲಿ ಮೃಷ್ಟಾನ್ನವನ್ನಿರಿಸಿ ಪಿತೃವಿನ ಆಹ್ವಾನ ಮಾಡಿ ಕುಂಕುಮ, ಅಗರು ಮೊದಲಾದ ಸುಗಂಧಿತ ಪದಾರ್ಥಗಳಿಂದ ಅದಕ್ಕೆ ಪೂಜೆ ಸಲ್ಲಿಸಬೇಕು. ತದನಂತರ ಅದರ ಮೇಲೆ ವಸ್ತ್ರವನ್ನು ಹೊದಿಸಿ ವಿಧಿಯುಕ್ತವಾಗಿ ಸಂಕಲ್ಪಪೂರ್ವಕ ವೈದಿಕ ಧರ್ಮಾಚರಣೆಯಿಂದ ಪರಿಪೂರ್ಣ ಕುಲೀನ ಬ್ರಾಹ್ಮಣನಿಗೆ ಈ ಪ್ರಕಾರದ ಒಂದೊಂದು ಘಟವನ್ನು ನಿತ್ಯ ದಾನ ಕೊಡಬೇಕು. ಈ ದಾನವನ್ನು ವಿದ್ಯೆ ಹಾಗೂ ಸದಾಚಾರದಿಂದ ಸಂಯುಕ್ತ ಬ್ರಾಹ್ಮಣನಿಗೆ ಕೊಡಬೇಕು. ಎಂದಿಗೂ ಆ ದಾನವನ್ನು ಮೂರ್ಖನಿಗೆ ಕೊಡಬಾರದು. ಏಕೆಂದರೆ ವೇದಸಮ್ಮತ ಆಚಾರ ವಿಚಾರವಿರುವಂಥ ಬ್ರಾಹ್ಮಣನು ಯಜಮಾನನ ಹಾಗೂ ಸ್ವಯಂನ ಉದ್ಧಾರ ಮಾಡಲು ಸಮರ್ಥನಿರುತ್ತಾನೆ. ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದ ಅಂತರ್ಗತ ಗರುಡ ಪುರಾಣದ 53ನೇ ಅಧ್ಯಾಯ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಇನ್ನು ಮತ್ತೆ ಹೊಸ ವಿಚಾರದೊಂದಿಗೆ, ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna.